ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೊಟ್ಟಂಗೆ ಮಾಡೋದು ಯಾಕೆ ಅನ್ನೋದು ನಮ್ಮ ಪ್ರಶ್ನೆ.
ನಾನೊಂದು ಪ್ರಯೋಗ ಮಾಡಿದ್ದೆ, ಕೊಳ್ಳೇಗಾಲದ ಮಾಧ್ಯಮದ ಗೆಳೆಯರಿಗೆ ಗೊತ್ತು. ಅಧಿಕೃತ ಆಸ್ತಿ ಅಂತ ಖಾತೆ ಮಾಡ್ಕೊಳ್ಳಿಕ್ಕೆ ಏನೇನು ದಾಖಲಾತಿಗಳು ಬೇಕೋ ತಗೊಂಡ್ ಬನ್ನಿ ಅಂತ ಹೇಳಿದ್ವಿ. ತಗೊಂಡ್ ಬಂದ್ರು, ಒಂದು 10% ಜನರಿಗೆ ಸಿಕ್ತು. ಅಧಿಕೃತ ದಾಖಲಾತಿಗಳು ಇದ್ರೂ ಕೂಡ ಇವ್ರಿಗೆ ಏನು ಈ ಸ್ವತ್ತು ಮಾಡ್ಕೊಡಕ್ಕೆ ನಗರಸಭೆ ಮನ್ಸು ಮಾಡಿರ್ಲಿಲ್ಲ, ನಾನು ಮಾಡಿದೆ. ಇನ್ನು ಈ ಸ್ವತ್ತು ತಗೊಳಕ್ ಆಗದೆ ಇರೋ ಅಂಥವ್ರಿಗೆ ಲಿಸ್ಟ್ ಮಾಡಿ ಆನ್ the spot ಕೊಟ್ಟಿದ್ದೀವಿ. ಇಂತಿಂತ ಈಗ ಇವ್ರು ಹೇಳಿದ್ರಲ್ಲ, ಇಂತಿಂತ ದಾಖಲಾತಿಗಳನ್ನ ಒದಗಿಸಿ ಅಂತ ಪಟ್ಟಿ ಮಾಡಿಕೊಡಿ, ಯಾರು ಅದನ್ನ ಒದಗಿಸ್ತಾರೋ ಅವ್ರಿಗೆ ಈ ಸ್ವತ್ತು ಮಾಡ್ಕೊಡಿ ಅಂತ.
ಯಾವ ದಾಖಲಾತಿ ಯಾರು ಒದಗಿಸ್ಬೇಕು ಸರ್ ಅದು?
ಇವರು ಯಾರು ಆಸ್ತಿ ಮನೆ ಸಂಕನ್ಪುರದ ಉದಾಹರಣೆ ತಗೊಂಡು ಹೇಳ್ತೀನಿ. ನಮ್ಮ ಮನೆಗೆ ಅಥವಾ ಸಂಕನ್ಪುರದಲ್ಲಿ ಇರ್ತಕ್ಕಂಥ ಮನೆಗಳಿಗೆ ಯಾವುದಕ್ಕೂ ಮೂಲ ದಾಖಲಾತಿ ಇಲ್ಲ. ಮೂಲ ದಾಖಲಾತಿ ಎಲ್ಲಿಂದ ತಂದ್ಕೊಡ್ಲಿ? ನಾನು ಅಲ್ಲೇ ಇದ್ದೀನಿ, ವಾಟರ್ ಬಿಲ್ ಕಟ್ತಾ ಇದ್ದೀನಿ, ಎಲೆಕ್ಟ್ರಿಸಿಟಿ ಬಿಲ್ ಕಟ್ತಾ ಇದ್ದೀನಿ, ನಾನು ಎಲ್ಲಿಂದ ತಂದ್ಕೊಡ್ಲಿ? ನೀವು ಮಾಡ್ಕೊಡಿ ಅಂತ ಹೇಳಿದೆ.
ಸರ್, ಈಗ
ಲೈಸೆನ್ಸ್ ಇಲ್ಲದೆ ನಾನು ಕಟ್ಟಡ ಕಟ್ಟಿದ್ದೀನಿ, ಕೇಳಿ ಯೂನಸ್, ಲೈಸೆನ್ಸ್ ಇಲ್ಲದೆ ಕಟ್ಟಡ ಕಟ್ಟಿದ್ದಾನ ನಮ್ಮಪ್ಪ.
ಹೇಳಿ
ಅದಕ್ಕೇನು ಅದನ್ನು ಹೇಳಿ, ಫೈನ್ ಕಟ್ಟಬೇಕಾ ಕಟ್ತೀವಿ, ಮಾಡ್ಕೊಡಿ ಅಂತ. ಈಗ ಇಲ್ಲಿ ಎಲ್ಲೋ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಲೋಕಾಯುಕ್ತಕ್ಕೆ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ರಲ್ಲ, ಅದಕ್ಕೆ ಎಷ್ಟನ್ನ ಮಾಡಕ್ ಸಾಧ್ಯ ಅಂತ ನಾನು ಶುರು ಮಾಡಿದ್ವಿ. ನನ್ನ ಈ ಪ್ರಕ್ರಿಯೆಗೆ ಹೆಜ್ಜೆ ಹೆಜ್ಜೆಗೂ ಅಡ್ಡಿಪಡಿಸಿದವ್ರು ಯಾರು? ಅಷ್ಟೆಲ್ಲದರ ನಡುವೆ ಸಾಕಷ್ಟು ಜನರಿಗೆ ಈ ಸ್ವತ್ತನ್ನು ಒದಗಿಸ್ಕೊಟ್ಟಿದೆ ಸಿಸ್ಟಮ್. ಸಿಸ್ಟಮ್ ಸರಿ ಇದೆ, ಆ ಸಿಸ್ಟಮ್ನ ಪುಷ್ ಮಾಡೋರು ಇದಾರಲ್ಲ, ಅವ್ರು ಸರಿ ಆಗ್ಬೇಕಷ್ಟೆ.
ಯಾರು ಸರ್ ಅಡ್ಡಿಪಡಿಸ್ತಾರೆ? ಯಾರು?
ಸರ್ಕಾರ
ಅಲ್ಲಿ ನೀವು ಸರ್ಕಾರ ಇದ್ದಾಗ ನೀವು MLA ಯಾವ ಸರ್ಕಾರ ಇತ್ತು?
ಅಲ್ಲಲ್ಲ, ಸರ್ಕಾರ ಅಂದ್ರೆ ಇಲ್ಲಿ ಸ್ಥಳೀಯ ಸರ್ಕಾರ ರೀ, ಸ್ಥಳೀಯ ಸರ್ಕಾರ ನಗರಸಭೆ
ಯಾರು ಸರ್?
ಸರ್, ಒಂದು ಪ್ರಶ್ನೆ ನಿಮ್ಗೆ ಕೇಳ್ತೀನಿ ಸರ್.
ಅಷ್ಟೇ.
ಈಗ ಟೌನ್ ಪ್ಲ್ಯಾನಿಂಗು ಅನಧಿಕೃತ ಬಡಾವಣೆಗಳಿಗೆ ಮಾಡಿಕೊಡಿ ಅಂತ ನೀವು ಹೇಳ್ತಾ ಇದ್ದೀರಾ. ಈಗಾಗಲೇ ತುಂಬ ವರ್ಷದ ಹಿಂದೆನೆ, 10 ವರ್ಷ 20 ವರ್ಷದ ಹಿಂದೆನೆ ಮನೆಗಳು ಕಟ್ಟಕ್ಕೆ ಪ್ರಾರಂಭ ಮಾಡಿ.
ಬಡಾವಣೆ ನೀವು ಟೌನ್ ಪ್ಲಾನಿಂಗ್ ರೂಲ್ಸ್ ಪ್ರಕಾರ, ಲೇಔಟ್ ರೂಲ್ಸ್ ಪ್ರಕಾರ ಏನೇನು ಬಿಡಬೇಕು ಅನ್ನೋದು ಎಲ್ಲ ಇದೆ.
ಏನು ಸರ್?
ಏನೇನು ನಿವೇಶನಗಳನ್ನ ಬಿಡಬೇಕು, ರಸ್ತೆ ಎಷ್ಟಿರಬೇಕು, CS site ಎಷ್ಟಿರಬೇಕು, ಪಾರ್ಕು, ಸ್ಕೂಲು, ಇದಕ್ಕೆಲ್ಲ ಬಿಟ್ಟು ಲೇಔಟ್ ಮಾಡಬೇಕು ಅಂತ ಇದೆ. ಯಾವುದು ಮಾಡಿಲ್ಲ, ಯಾವುದು ಮಾಡಿಲ್ಲ. ನಾನು ವಾಸ ಮಾಡೋ ಜಾಗದಲ್ಲಿ ಯಾವುದು ಮಾಡಿಲ್ಲ. ಸೊ ಏನ್ ಮಾಡ್ಬೇಕು? ಅದು ಹಂಗೆ ಇರ್ಬೇಕಾ? ಅದಕ್ಕೆ ನಾನು ಈಗ ಮನೆ ಕಟ್ಬಿಟ್ಟಿದ್ದೀನಿ, ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡೆ ಮನೆ ಕಟ್ಟಿದ್ದೀನಲ್ಲ, ಬಿಲ್ಡಿಂಗ್ ಲೈಸೆನ್ಸ್ ಕೊಡಿ ಅಂತ ಕೇಳ್ತಾ ಇಲ್ಲ ನಾನು. ಅದಕ್ಕೆ ಮನೆ ಕಟ್ಟಾಗೋಗಿದೆ, ಇನ್ಯಾವ ಬಿಲ್ಡಿಂಗ್ ಲೈಸೆನ್ಸ್? ಬಿಲ್ಡಿಂಗ್ ಲೈಸೆನ್ಸ್ ತಗೊಳ್ದೆ ಕಟ್ಟಿದ್ದೀನಲ್ಲ, ಇಂಪೋಸ್ ಎ ಪನಿಷ್ಮೆಂಟ್.
ಟ್ಯಾಕ್ಸ್ ಇಂಪೋಸ್ ಮಾಡಿ ಅದಕ್ಕೆ ಅಧಿಕೃತಗೊಳಿಸ್ಬಿಡಿ ಅಂತ ನಾನು ಹೇಳೋದು.
ಸರಿ ಸರ್, ಈಗ ಈ ರೀತಿ ಮಾಡೋದಾದರೆ ನಾಳೆ ನಾನು ಮತ್ತೊಂದು ಅನಧಿಕೃತವಾಗಿ ಒಂದು ಬಡಾವಣೆನ ನಿರ್ಮಾಣ ಮಾಡ್ತೀನಿ. ಆ ಸಂದರ್ಭದಲ್ಲಿ ಎಲ್ಲ ಬಡಾವಣೆ ಸಂಪೂರ್ಣವಾಗಿ ಬೆಳೆದ ಮೇಲೆ ಮತ್ತೆ ನನ್ನನ್ನು ಪನಿಷ್ ಮಾಡಿ ನನಗೆ
ನೋ ನೋ ನೋ, ಇಲ್ಲ ಇಲ್ಲ, ನಿಮಗೆ ಇಲ್ಲ, ನೋ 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 ನೋ.
ಅಧಿಕೃತ ಮಾಡಿಕೊಡಿ ಅಂತನಾ?
ಇದಕ್ಕೆ ಪೂರಕವಾಗಿ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಒಂದ್ಸತಿ ರೆಗ್ಯುಲರೈಸ್ ಆಗ್ಬಿಟ್ರೆ ಮತ್ತೆ ಇನ್ನೊಂದು ಇರ್ರೆಗ್ಯುಲರ್ ಲೇಔಟ್ ಬರಲಿಕ್ಕೆ ಬಿಡಬಾರ್ದು. ಅದನ್ನು ಬಿಟ್ಟರೆ ಆ ಭಾಗದ ಸ್ಥಳೀಯ ಅಧಿಕಾರಿ, ಇದನ್ನು ನೋಡಬೇಕಾಗಿರೋ ಅಧಿಕಾರಿ ಯಾರಿದ್ದಾನೆ ಅವನನ್ನು ಜೈಲ್ಗೆ ಹಾಕ್ರಿ ಅಂತ ಹೇಳ್ತಾರೆ. ನೀವು ಇಮ್ಯಾಜಿನ್ ಮಾಡ್ಕೋಬೇಡಿ ಮುಂದಕ್ಕೂ ಒಂದು ಲೇಔಟ್ ಬರ್ತದೆ ಅಂತ. ಬರದೇ ಇದ್ದಂಗೆ ತಡಿಬೇಕಾದ ಜವಾಬ್ದಾರಿ ಅಧಿಕಾರಿಗಳದು. ಈಗ ನಡೆದಿದೆಯಲ್ಲ ಅನಧಿಕೃತ ಬಡಾವಣೆಗಳು, ಇದು ಅನಧಿಕೃತ ಬಡಾವಣೆಗಳು ಅನ್ಸೈಂಟಿಫಿಕ್ ಆಗಿ ಆಗಲಿಕ್ಕೆ ಕಾರಣ ಅಧಿಕಾರಿಗಳು ಮತ್ತು ಬಿಲ್ಡರ್ಸು ಅಷ್ಟೇ. ಇವರಿಬ್ಬರು ಮಾಡಿರೋ ತಪ್ಪಿಗೆ ಆ ಮನೆಯವನಿಗೆ ಯಾಕೆ ಪನಿಷ್ಮೆಂಟ್ ಕೊಡ್ತೀರಿ? ಅವ್ನು ಪನಿಷ್ಮೆಂಟ್ ತಗೊಳಕ್ಕೆ ರೆಡಿ ಇದ್ದಾನೆ.
ಸರ್, ಇದೇ ನನ್ನ ಪ್ರಶ್ನೆ.
ಹಾಂ.
ಆ್ಯಕ್ಚುಲಿ ಇದು ನನ್ನ ಪ್ರಶ್ನೆ.